ಸಪ್ತಮಿ ಗೌಡ ಜೊತೆ ಯುವರಾಜ್ ಕುಮಾರ್ ಅವರು ಲವ್ವಿ ಡವ್ವಿಯಲ್ಲಿದ್ದಾರೆ ಎನ್ನುವಂಥದ್ದು ಮೊದಲ ಕಾರಣ. ಆರೋಪ ಪ್ರತ್ಯಾರೋಪಗಳನ್ನ ಇಬ್ರು ಕೂಡ ಮಾಡಿದ್ದಾರೆ. ಸಿನಿಮಾ ಶೂಟಿಂಗ್ ಸೆಟ್ನಲ್ಲೇ ಲವ್ವಿ ಡವ್ವಿ ಶುರುವಾಗಿದೆ. ಸಪ್ತಮಿ ಗೌಡನನ್ನ ಯುವ ಮನೆಗೆ ಕರೆದುಕೊಂಡು ಬರ್ತಾ ಇದ್ರು ಅನ್ನುವಂಥ ಆರೋಪ ಇದೆ. ಸಪ್ತಮಿ ಎದುರೇ ಶ್ರೀದೇವಿಯವರನ್ನ ಯುವ ಕೆಟ್ಟದಾಗಿ ನಡೆಸ್ಕೊಂಡಿದ್ರು. ಇನ್ನು 2023ರ ಡಿಸೆಂಬರ್ನಲ್ಲಿ ಇಬ್ಬರ ರಿಲೇಶನ್ಶಿಪ್ ಶ್ರೀದೇವಿಗೆ ಗೊತ್ತಾಗಿತ್ತು. ಯುವರಾಜ್ ಮನೆಯಿಂದ ಶ್ರೀದೇವಿಯನ್ನ ಓಡಿಸೋದಕ್ಕೆ ಪ್ರಯತ್ನ ಕೂಡ ಮಾಡಿದ್ರಂತೆ. ಗರ್ಲ್ ಫ್ರೆಂಡ್ ಸಪ್ತಮಿಗಾಗಿ ಏನು ಬೇಕಾದ್ರೂ ಮಾಡೋದಕ್ಕೆ ರೆಡಿಯಾಗಿದ್ರು ಯುವ ಅನ್ನುವಂಥ ವಿಚಾರವನ್ನ ಕೂಡ ಬಹಳ ಗಂಭೀರವಾಗಿ ಅವರು ಹೇಳಿದ್ದಾರೆ. ಶೂಟಿಂಗ್ ಸೆಟ್ ನಲ್ಲಿ ಸಪ್ತಮಿಗಾಗಿ ಜಗಳ ಮಾಡ್ಕೊಂಡಿದ್ರಂತೆ. ಶ್ರೀದೇವಿ ಚಾರಿತ್ರದ ಬಗ್ಗೆ ಕೀಳು ಮಟ್ಟದ ಆರೋಪವನ್ನ ಮಾಡಿರೋದು. ಶ್ರೀದೇವಿ 3 ಕೋಟಿ ಹಣವನ್ನ ಬೇಕಾಬಿಟ್ಟಿಯಾಗಿ ಯೂಸ್ ಮಾಡಿದ್ದಾರೆ ಅನ್ನುವಂಥ ಆರೋಪ ಇದೆ. ಇದು ಯಾರು ಮಾಡಿರೋದು? ಯುವ ಮಾಡಿರುವಂತಹ ಆರೋಪ. ರಾಧಯ್ಯ ಜೊತೆ ಶ್ರೀದೇವಿಗೆ ಇಲ್ಲೀಗಲ್ ರಿಲೇಷನ್ ಇದೆ ಅನ್ನುವಂಥ ಆರೋಪವನ್ನ ಯುವ ಮಾಡ್ತಿದ್ದಾರೆ. ಸಪ್ತಮಿ ಗೌಡ ಅವರನ್ನ ಯುವ ಮದುವೆ ಆಗ್ತೀನಿ ಅಂತ ಕೂಡ ಹೇಳಿದಾರಂತೆ. ಶ್ರೀದೇವಿ ವಯಸ್ಸಿನಲ್ಲಿ ಯುವಗಿಂತ 4 ವರ್ಷ ದೊಡ್ಡವರು ಅಂತ ಹಿಂಸೆ ಕೊಟ್ಟಿದಾರಂತೆ. ಸಪ್ತಮಿ ಕುಡಿದ ಕಾಫಿ ಗ್ಲಾಸ್ನಲ್ಲೇ ಯುವ ಕಾಫಿ ಕುಡಿಬೇಕು ಅಂತ ಹಠ ಹಿಡಿತಾ ಇದ್ರಂತೆ. ಸಪ್ತಮಿಗಾಗಿ ಸೆಟ್ನಲ್ಲಿ ಸಾಕಷ್ಟು ಜನರ ಜೊತೆ ಜಗಳ ಕೂಡ ಆಗಿತ್ತಂತೆ. ಎಸ್, ಇಬ್ರು ಕೂಡ ಒಬ್ಬರ ಮೇಲೆ ಪತಿ ಪತ್ನಿ ಆರೋಪ ಪ್ರತ್ಯಾರೋಪವನ್ನ ಮಾಡಿರೋದನ್ನ ಗಮನಿಸ್ತಾ ಹೋಯಿತು ಅಂತಂದ್ರೆ, ಇಲ್ಲಿ ಸಪ್ತಮಿ ಗೌಡ ಅವರಿಗಾಗಿ ಯುವ ಅವರು ಏನೆಲ್ಲ ಮಾಡಿದ್ರು, ಶೂಟಿಂಗ್ ಸಂದರ್ಭದಲ್ಲಿ ಹೇಗೆಲ್ಲ ನಡೆದುಕೊಂಡಿದ್ರು ಅವರ ಜೊತೆ ಅನ್ನುವಂಥ ಎಲ್ಲ ವಿಚಾರಗಳನ್ನು ಬಹುಶಃ ಆ ಶೂಟಿಂಗ್ ಸೆಟ್ನಲ್ಲಿ ಇದ್ದಂಥವರಿಂದ ಮಾಹಿತಿಗಳನ್ನ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ ಅನ್ಸುತ್ತೆ. ಅದರ ಜೊತೆಗೆ ಯುವರಾಜ್ ಕುಮಾರ್ ಅವರು ಕೂಡ ಪತ್ನಿ ಶ್ರೀದೇವಿಯ ಮೇಲೆ ಅನುಮಾನವನ್ನ ವ್ಯಕ್ತಪಡಿಸಿದ್ದಾರೆ. ಅವ್ರಿಗೂ ಕೂಡ ಇಲ್ಲಿಗಲ್ ರಿಲೇಶನ್ಶಿಪ್ ಇದೆ ಅನ್ನುವಂಥ ಆರೋಪವನ್ನ ಮಾಡಿದ್ದಾರೆ. ಜೊತೆಗೆ ಈಗಾಗಲೇ 3 ಕೋಟಿ ಹಣವನ್ನ ಅವರು ಬಾಚ್ಕೊಂಡು ಹೋಗಿದ್ದಾರೆ ಅನ್ನುವಂಥ ಆರೋಪವನ್ನು ಕೂಡ ಮಾಡಿದ್ದಾರೆ. ಸೊ ಹೀಗಾಗಿ ಈ ಆರೋಪ ಪ್ರತ್ಯಾರೋಪಕ್ಕೆ ಸಂಬಂಧಪಟ್ಟಂತೆ ಈಗ ಜುಲೈ 4ರಂದು ವಿಚಾರಣೆ ಇರುವಂಥದ್ದು. ಸೊ ಕಾದು ನೋಡಬೇಕು ಇವರ ಒಂದು ಡೈವೋರ್ಸ್ ಪ್ರಕರಣ ಎಲ್ಲಿವರೆಗೂ ಹೋಗುತ್ತೆ. ಜೊತೆಗೆ ಆರೋಪ ಪ್ರತ್ಯಾರೋಪಕ್ಕೆ ಸಂಬಂಧಪಟ್ಟಂತೆ ಈಗ ಸಪ್ತಮಿ ಗೌಡ ಅವರ ಹೆಸರು ಕೇಳಿ ಬರ್ತಾ ಇದೆ. ಅವರು ಇನ್ನೂ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಪ್ರತಿಕ್ರಿಯೆಯನ್ನ ಕೊಟ್ಟಿಲ್ಲ, ಸದ್ಯಕ್ಕೆ ಸೈಲೆಂಟ್ ಆಗಿದ್ದಾರೆ. ಅಥವಾ ಏನೇನೆಲ್ಲ ಆಗತ್ತೆ, ಏನೆಲ್ಲ ಆರೋಪಗಳು ಬರುತ್ತೆ ಅಂತ ಹೇಳಿ ಬಹುಶಃ ಕಾದು ನೋಡ್ತಾ ಇರಬೇಕು ಅನ್ಸತ್ತೆ. ಯುವ ಜೋಡಿ ಡಿವೋರ್ಸ್ಗೆ ಈಗ ಸಪ್ತಮಿ ಗೌಡ ಕಾರಣ ಅನ್ನುವಂಥದ್ದು ಜಗಜ್ಜಾಹೀರಾಗ್ತಾ ಇದೆ. ಎಲ್ಲ ಒಂದ್ ಕಡೆ ಈ ಒಂದು ಮದುವೆಯನ್ನ ಶ್ರೀದೇವಿ ಹಾಗೆ ಯುವರಾಜ್ ಕುಮಾರ್ ಇಬ್ಬರ ಮದುವೆಯನ್ನ ಖುದ್ದು ನಿಂತು ಪುನೀತ್ ರಾಜ್ಕುಮಾರ್ ಅವರೇ ಮದುವೆ ಮಾಡಿಸಿದ್ರು. ಬಹಳ ದೊಡ್ಡ ಅಧೂರಿಯಾಗಿ ಮದುವೆಯನ್ನ ಮಾಡಿದ್ರು. ಬಹುಶಃ ಇವತ್ತು ಪುನೀತ್ ರಾಜ್ಕುಮಾರ್ ಅವರು ಇದ್ದಿದ್ರೆ ಬಹುಶಃ ಇಂಥ ಒಂದು ಮಟ್ಟಕ್ಕೆ ಈ ಪ್ರಕರಣ ಹೋಗೋಕೆ ಬಿಡ್ತಿರ್ಲಿಲ್ಲ ಅಂತ ಹೇಳಿ ಅನ್ಸುತ್ತೆ ಸಹಜವಾಗಿ. ಆದರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಸಪ್ತಮಿ ಗೌಡ ಅವರು ಇವರ ಡಿವೋರ್ಸ್ಗೆ ಎಷ್ಟು ಮಟ್ಟಿಗೆ ಕಾರಣ ಅನ್ನೋದರ ಕುರಿತಾಗಿ ಅವರೇ ಸ್ಪಷ್ಟನೆಯನ್ನ ಕೊಡಬೇಕು. ಆದರೆ ಪತ್ನಿ ಶ್ರೀದೇವಿ ಅವರು ಆರೋಪ ಮಾಡಿರೋ ಹಾಗೆ ಅವರು ಪಿಟಿಷನ್ನಲ್ಲೂ ಕೂಡ ಹಾಕಿದ್ದಾರೆ. ಗಂಭೀರವಾಗಿ ಕೆಲವೊಂದಷ್ಟು ಆರೋಪಗಳನ್ನು ಮಾಡಿದ್ದಾರೆ. ನಾನು ಯಾಕೆ ಅವರನ್ನ ಬಿಟ್ಟು ಬಂದೆ, ಏನೇನೆಲ್ಲ ಆಯಿತು ನಾವಿಬ್ರು ಜೊತೆಯಲ್ಲಿ ಇದ್ದಂಥ ಸಂದರ್ಭದಲ್ಲಿ ಅಂತ ಹೇಳಿ, ಜೊತೆಗೆ ಕೆಲವೊಂದು ಶೂಟಿಂಗ್ ಸೆಟ್ನಲ್ಲಿ ನಡೆದಂಥ ಚಿತ್ರೀಕರಣದ ಸಮಯದಲ್ಲಿ ನಡೆದಂಥ ಒಂದು ಘಟನೆಗಳನ್ನ ಕೂಡ ನಾವೀಗಾಗಲೇ ಸಾಮಾಜಿಕ ಜಾಲತಾಣಗಳಲ್ಲಿ ನೋಡ್ತಾ ಇದ್ದೀವಿ. ಎಲ್ಲ ಒಂದ್ ಕಡೆ ಅವರಿಬ್ಬರ ಮಧ್ಯೆ ಕ್ಲೋಸ್ನೆಸ್ ಎದ್ದು ಕಾಣಿಸ್ತಾ ಇದೆ. ಬಟ್ ಇದು ಚಿತ್ರೀಕರಣದ ಸಲುವಾಗಿ ಇದ್ರೂ ಕೂಡ ಇರಬಹುದು, ಗೊತ್ತಿಲ್ಲ. ಈ ಒಂದು ಆರೋಪ ಪ್ರತ್ಯಾರೋಪಕ್ಕೆ ಸಂಬಂಧಪಟ್ಟಂತೆ ಸಪ್ತಮಿ ಗೌಡ ಅವರು ಏನ್ ರಿಯಾಕ್ಟ್ ಮಾಡ್ತಾರೆ ಎನ್ನುವಂಥ ಕುತೂಹಲ ಸದ್ಯಕ್ಕೆ ಮನೆ ಮಾಡಿದೆ.